ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಆವಾಗ ಬೇಸಿಗೆಯಲ್ಲಿ ನಾನು ರೀಪಾಟ್ ಮಾಡಿದ ಮಣ್ಣು ಎಕ್ಸ್ಟ್ರಾ ಉಳಿದಿರೋದೆಲ್ಲ ನೆಲದ ಮೇಲೆ ಹಂಗೆ ಹಂಗೆ ಮೂಟೆ ಕಟ್ಟಿ ಇಟ್ಬಿಟ್ಟಿದ್ನಲ್ವ, ಚೀಲದಲ್ಲಿ ಹಾಕಿ ಮೂಟೆ ಥರ ಮಾಡಿ ಇಟ್ಬಿಟ್ಟಿದ್ನಲ್ಲ. ಇವಾಗ ಮಳೆ ಬೇರೆ ಶುರುವಾಗ್ತಾಯಿದೆ. ಆ ಮೂಟೆಗಳು ಹಂಗಂಗೆ ಕೆಳಗಿದ್ದರೆ ಆ ಕೆಳಗಡೆ ಎಲ್ಲ ಒದ್ದೆ ತಗೊಂಬಿಟ್ಟು ಅದು ಸ್ಲಾಬು ಇದಾಗುತ್ತೆ. ಅದಕ್ಕೆ ನಾನು ಅದನ್ನು ಯಾವ ಥರ ಮಾಡ್ತೀನಿ ಹಂಗೆ ಅದರ ಜೊತೆಗೆ ಅದನ್ನು ನಾವು ಸೇವ್ ಮಾಡೋದು ಅಲ್ಲದೆ ಅದನ್ನು ನಾವು ಗೊಬ್ಬರ ಆಗಿಯೂ ಯಾವ ಥರ ಮಾಡ್ತೀನಿ. ಯಾಕೆಂದರೆ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟು ಗೊಬ್ಬರ ಮಾಡೋಕ್ಕೆ ಇವಾಗ ನಾವು ಮಳೆ ಇದ್ದಾಗ ರೀಪಾಟು ಮಾಡೋಲ್ಲ, ಏನಿರಲ್ಲ, ಅದು ಇರುತ್ತೆ ನೋಡಿ. ಆ ಕಡೆ ನಾನು ಟಬ್ಬು ಕೂಡ ಈ ಕಡೆ ತಂದಿಟ್ಟಿದ್ದೀನಿ. ಎಲ್ಲನೂ ಎರಡು ಇಟ್ಟಿಗೆ ಇಟ್ಬಿಟ್ಟು ಇಟ್ಟಿದ್ದೀನಿ. ನೀರು ಮಳೆ ನೀರು ಬಂದರೆ ಸರಾಗವಾಗಿ ಹರಿದು ಹೋಗಬೇಕು. ಆಮೇಲೆ ಇಲ್ಲಿ ನಾನು ಬ್ಲಾಕ್ ಟಬ್ ತರಿಸಿಟ್ಕೊಂಡಿದ್ದೆ, ಹೋಲಿಲ್ಲ ಇದಕ್ಕೆ. ಇಲ್ಲಿ ಸ್ವಲ್ಪ ಕೆಳಗೆ ಮಣ್ಣು ಹಾಕಿದ್ದೀನಿ. ಇಲ್ಲಿ ಗಾರ್ಡನ್ ವೇಸ್ಟು ಕಿತ್ತಾಕಿರೋದು ನೋಡಿ, ಎಲ್ಲ ಗಾರ್ಡನ್ ವೇಸ್ಟೆಲ್ಲ ದಿನಾ ಬಂದಿರೋದು ಒಂದು ಟಬ್ಬು ಅಷ್ಟಿತ್ತು. ಅದನ್ನು ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಅಲ್ಲಿ ಕೆಳಗಡೆ ಮಣ್ಣು, ಮಧ್ಯ ಗಾರ್ಡನ್ ವೇಸ್ಟು, ಆಮೇಲೆ ಒಂಚೂರು ಮೇಲೆ ಮಣ್ಣು ಹಾಕ್ಬಿಟ್ಟು ನಾವು ಆ ಬ್ಯಾಗಲ್ಲಿರೋ ಮಣ್ಣನ್ನು ಟಬ್ಬಲ್ಲಿ ಸೇವ್ ಮಾಡ್ದಂಗೆ ಆಯಿತು. ಬ್ಯಾಗು ಕೂಡ ಮಳೆಗೂ ಅಥವಾ ಬಿಸಿಲಿಗೆ ಕಿತ್ತೋಗುತ್ತೆ. ಎತ್ತವಾಗ ಕಿತ್ತೋಗ್ಬಿಟ್ರೆ ಮಳೆಗಾಲದಾಗ ಏನಾರು ಆ ಥರ ಬ್ಯಾಗ್ ಕಿತ್ತೋದ್ರೆ ಇನ್ನೂ ಫಜೀತಿ ಆಗುತ್ತೆ ಗುಡ್ಸೋಕ್ಕೆ, ವರ್ಷ ತೆಗಿಯೋಕ್ಕೆ. ಅದರಿಂದ ನಾನು ಈ ಟಬ್ಬಲ್ಲೇ ಈ ಥರ ಶೇಖರಣೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾವು ಹಾಕಿರೋ ಕಿಚನ್ ವೇಸ್ಟು ನಾವು ಉಪಯೋಗಿಸೋಷ್ಟೊತ್ತಿಗೆ ಅದೆಲ್ಲ ಕೊಳೆತು ಮಣ್ಣಲ್ಲಿ ಗೊಬ್ಬರ ಆಗುತ್ತೆ. ಆಮೇಲೆ ಎರಡು ಮೂಟೆಯಲ್ಲಿ ಬರೀ ಮಣ್ಣಿದೆ, ಅದಕ್ಕೇನೂ ಕಲಸಿಲ್ಲ ನೋಡಿ ಇದು. ಅದನ್ನು ನಾನು ಮೇಲೆ ಹಾಕ್ತಾಯಿದ್ದೀನಿ. ಮೇಲೆ ಹಾಕ್ಬಿಟ್ಟು ಒಂಚೂರು ನಾವು ಕಲಸಿರೋ ಮಣ್ಣು ಮೇಲೊಂದು ಸ್ವಲ್ಪ ಹಾಕ್ಬಿಟ್ರೆ ಅದರಲ್ಲಿ ನಾವು ಕಲಸಿರೋ ಮಣ್ಣಲ್ಲಿ ಎರೆಹುಳದ್ದು ಮೊಟ್ಟೆ, ಎರೆಹುಳ ಇರುತ್ತೆ ಚಿಕ್ಕ ಚಿಕ್ಕದು, ಅದು ಕೆಳಗಡೆ ಹೋಗಿ ನಾವು ಹಾಕಿರೋ ವೇಸ್ಟನ್ನು ತಿಂದು ಗೊಬ್ಬರ ಮಾಡೋಕ್ಕೂ ಸರಿ ಹೋಗುತ್ತೆ. ನಾವು ಯೂಸ್ ಮಾಡೋಷ್ಟೊತ್ತಿಗೆ, ಈ ಮಳೆಗಾಲ ಕಳೆಯೋಷ್ಟೊತ್ತಿಗೆ ಈ ಮಣ್ಣನ್ನು ಚೆನ್ನಾಗಿ ಆಗೋಗುತ್ತೆ ಅವಾಗ. ಅದರಿಂದ ನಾನು ಆ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದೇ ಫಸ್ಟ್ ಈ ಥರ ಮಾಡ್ತಾಯಿರೋದು. ಯಾವಾಗಲೂ ಮಣ್ಣು ಇಷ್ಟೊಂದು ಉಳಿತಾ ಇರಲಿಲ್ಲ. ಈ ಸರಿ ಪಾಟ್ಗಳು ಜಾಸ್ತಿ ರಿಪಾಟ್ ಮಾಡಿರೋದು, ಆಮೇಲೆ ವೇಸ್ಟ್ ಹಾಕಿ ಜಾಸ್ತಿ ರಿಪಾಟ್ ಮಾಡಿರೋದ್ರಿಂದ ಸುಮಾರು ಒಂದು 6-7 ಮೂಟೆ ಮಣ್ಣಿದೆ. ಅದನ್ನು ನಾನು ಈ ಥರ ಮಾಡ್ಕೊಂಡು ಇಟ್ಕೊತಿದ್ದೀನಿ. 2 ಮೂಟೆ ಟಬ್ಬಲ್ಲಿ ಹಾಕಿದ್ವಿ, 50 ಲೀಟ್ರ್ ಟಬ್ಬಲ್ಲಿ. ಇನ್ನು ಮಿಕ್ಕಿದ್ದು ಈ ಥರ ಮಾಮೂಲು ಬ್ಲ್ಯಾಕ್ ಟಬ್ ಬರುತ್ತಲ್ಲ, ಅದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಇದು ಈ ಮಣ್ಣು ನೋಡಿದ್ರೆ ಗೊತ್ತಾಗುತ್ತೆ ಅದರಲ್ಲಿ ಏನು ಸಾರ ಇಲ್ಲ. ಇದು ನಾನು ಗಾರ್ಡನ್ನವ್ರ ಅಂಗಡಿಯವರು ಪಾಟ್ಗಳೆಲ್ಲ ಖಾಲಿ ಮಾಡಿದ್ನಲ್ಲ, ಆ ಮಣ್ಣು ಇದು. ಇದು ಅಷ್ಟು ಚೆನ್ನಾಗಿಲ್ಲ, ಅದಕ್ಕೆ ನಾವು ಇದು ಹಾಕಿದ್ರೂ ಗಿಡಗಳು ಸರಿ ಬರೋಲ್ಲ. ನಾವೀಗ ಅದನ್ನು ವೇಸ್ಟ್ ಹಾಕಿ ಹಾಕಿ ಆಮೇಲೆ ಉಪಯೋಗಿಸೋವಾಗ ಒಂಚೂರು ಕೋಕೋಪೀಟ್ ಹಾಕ್ಕೊಂಡು ಕಲಿಸ್ಕೊಂಡು ಉಪಯೋಗಿಸ್ಕೋಬೋದು ಆ ಥರ. ಇವಾಗ ಸದ್ಯಕ್ಕೆ ಇದನ್ನು ಉಪಯೋಗ್ಸೋಕೆ ಹೋಗಲ್ಲ, ಒಂದು ಪ್ರೆಸ್ ಮಾಡ್ತಾಯಿದ್ದೀವಿ ನಾವು, ಅದಕ್ಕೆ ಶೇಕ್ ಆದಂಗೆ ಕಾಣ್ತಾ ಇದೆ ನಿಮಗೆ. ಯಾಕೆಂದರೆ ಮಣ್ಣು ಶೇಕ್ ಮಾಡಿ ಮಣ್ಣಲ್ಲಿ ಒಣಗು ಬೇರೆ ಹೋಗ್ಬಿಟ್ಟಿದೆ ಬಿಸಿಲಿರೋದ್ರಿಂದ, ಅದಕ್ಕೆ ಒಂಚೂರು ನೀರು ಹಾಕ್ತಾಯಿದ್ದೀವಿ. ನೀರು ಹಾಕ್ಬಿಟ್ಟು ಈ ಥರ ಉಳಿದಿರೋ ಮಣ್ಣು ಎಲ್ಲ ಹಾಕಿ ಎಷ್ಟು ಹಿಡಿಯುತ್ತೋ ಫುಲ್ ಹಾಕ್ತಿದ್ವಿ. ಫುಲ್ ಹಾಕಿದ್ರೆ ಅದು ಕೆಳಗಡೆ ವೇಸ್ಟ್ ಸ್ವಲ್ಪ ಕೊಳೆತಾಗ ಇದು ಕಮ್ಮಿ ಆಗುತ್ತೆ ನೋಡಿ. ಆ ಚೀಲ ಮಣ್ಣು ಪೂರ್ತಿ ಇದಕ್ಕಾಯಿತು. ಒಂದು ಚೀಲ ಮಣ್ಣು ಒಂದು ಟಬ್ಬಲ್ಲಿ ಹಿಡೀತು.
ಗಾರ್ಡನ್ ವೇಸ್ಟ್ ಸಮೇತ. ಅದರಿಂದ ಈ ಥರ ನೀವು ಮಾಡ್ಕೋಬೋದು. ಮಳೆಗಾಲದಾಗ ಕೂಡ ಗಾರ್ಡನ್ ವೇಸ್ಟು ಅಥವಾ ಕಿಚನ್ ವೇಸ್ಟು ಇದ್ದರೆ ಈ ಥರ ಹೋಲಿಲ್ದೇ ಇರೋ ಟಬ್ಬಲ್ಲಿ ನೀರೇ ಹಾಕ್ದೇ ಅದೇ ನೀರೇ ಸಾಕಾಗುತ್ತೆ ಮುಚ್ಚಿಟ್ಬಿಟ್ರೆ. ನಾನು ಯಾವ ಥರ ಮುಚ್ಚಿಡ್ತೀನಿ ಅಂತ ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ವಿಡಿಯೋ ಪೂರ್ತಿ ನೋಡಿದರೆ ನಾನು ಮಧ್ಯೆ ಮಧ್ಯೆ ಹೇಳೋ ಟಿಪ್ಸು ಎಲ್ಲ ನಿಮಗೆ ಗೊತ್ತಾಗುತ್ತೆ. ನಾನು ಮಾಡೋ ಕೆಲಸದ ಜೊತೆಗೆ ಮಧ್ಯ ಮಧ್ಯೆ ನನಗೇನು ತೋಚುತ್ತೋ ಅದನ್ನು ಹೇಳ್ತಾ ಇರ್ತೀನಿ. ಅದಕ್ಕೆ ನೀವು ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಗಾರ್ಡನ್ ಇಷ್ಟಪಡೋರು ನೋಡಿದರೆ ನಿಮಗೆ ಪದೇ ಪದೇ ಕೇಳೋ ಅವಶ್ಯಕತೆ ಇರಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರಿಗಾನ ಬೇಜಾರಾದರೆ ತಪ್ಪು ತಿಳಿಬೇಡಿ, ನಾನು ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಮಣ್ಣು ಹಾಕಿದ್ದೀವಲ್ಲ, ಅದು ಮಣ್ಣು ಸ್ವಲ್ಪ ಒಣಗ್ದಂಗೆ ಐತಲ್ಲ, ಸ್ವಲ್ಪ ನೀರು ಹಾಕ್ಬೇಕು ಅದಕ್ಕೆ. ಇಲ್ಲ ಅಂದರೆ ಕೆಳಗಡೆ ನಾವು ನೀರಿನಂಶ ಇಲ್ಲ ಅಂದರೆ ಅದರಲ್ಲಿ ಎರೆಹುಳಗಳು ಇರಲ್ಲ, ಒಣಗಿದ್ರೂ ಇರಲ್ಲ, ನೀರು ಜಾಸ್ತಿ ಆದ್ರೂ ಇರಲ್ಲ ಎರೆಹುಳಗಳು. ಅದರಿಂದ ನಾವು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಇವಾಗ ನಾನು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಪ್ರೆಸ್ ಮಾಡಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸುತ್ತ ನೀರು ಹಾಕಬೇಕು. ನೀವು ಯಾವಾಗ ವಾರದಲ್ಲೇ 2 ವಾರದಲ್ಲೇ ಒಂದು ಸರಿ ತೆಗೆದು ನೋಡಿ, ಅದು ಮಣ್ಣು ತೇವಾಂಶ ಇದೆ ಅಂದರೆ ನೀರು ಹಾಕೋದು ಬೇಡ. ಮತ್ತು ಇದೇ ಥರ ಒಣಗಿದೆ ಅನಿಸಿದ್ರೆ ಸ್ವಲ್ಪ ಒಂದು ಅರ್ಧ ಗ್ಲಾಸು ಒಂದು ಗ್ಲಾಸಷ್ಟು ನೀರು ಚಿಮುಕ್ಸಿದ್ರೆ ಸರಿ ಹೋಗುತ್ತೆ. ಅದಾದಮೇಲೆ ಇನ್ನೊಂದು ಟಬ್ ನೋಡಿ, ಇದು ನಾವು ಯಾರೋ ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರಲ್ಲ, ಅವರು ಅಗ್ದಾಗ ಹೇಳಿದರು ಮಣ್ಣಿದೆ ಬೇಕಾದ್ರೆ ತೊಗೊಳ್ಳಿ ಅಂತ. ಅದರಲ್ಲಿ ನಾನು ಒಂದು 2 ಮೂಟೆ ತರಿಸಿದ್ದೆ, ಚೆನ್ನಾಗಿದೆ, ಮರಳು ಮಿಕ್ಸಿದೆ ಆ ಮಣ್ಣು. ಆದರೆ ಇವಾಗ ಅದು ಆ ಮಣ್ಣಿಗೆ ಏನೂ ಇರಲ್ವಲ್ಲ, ಅದರಿಂದ ಆ ಮಣ್ಣನ್ನು ನಾನು ಇದೇ ಥರ ಮಾಡ್ತಾಯಿದ್ದೀನಿ. ಕೆಳಗಡೆ ಆ ಮಣ್ಣು ಹಾಕಿದ್ದೀನಿ, ಅದು ಸ್ವಲ್ಪ ಒದ್ದೆ ಅಂಶ ಇದೆ ಆ ಮಣ್ಣಲ್ಲಿ, ಮಳೆ ನೀರು ಬಂದು ಬಿದ್ದಿದೆ ಅದಕ್ಕೆ, ಅದರಿಂದ ಅದು ಒದ್ದೆ ಅಂಶ ಇದೆ. ಅದಕ್ಕೆ ನಾವು ಕೋಕೋಪಿಟ್ ಕಲಸೋಷ್ಟು ಇರೋಲ್ಲ, ಉಸುಕು ಕಲಸೋಷ್ಟು ಇರೋಲ್ಲ. ಆದರೆ ಗೊಬ್ಬರದ ಅಂಶ ಮಾತ್ರ ಏನೂ ಇರಲ್ವಲ್ಲ, ನೆಲದಲ್ಲಿ ಇದ್ದಿದ್ದು ಮಣ್ಣು ತೆಗೆದಿರೋದದು, ಆ ಮಣ್ಣು ಇನ್ನೂ ಚೆನ್ನಾಗಿರುತ್ತೆ. ನಾನು ಇವಾಗ ಗಾರ್ಡನ್ ವೇಸ್ಟ್ ನೋಡಿ ಎಷ್ಟು ಒಂದು ಟಬ್ಬಿತ್ತು, ಆ ಟಬ್ಬಲ್ಲಿ ಫುಲ್ ಇದ್ದಿದ್ದನ್ನೆಲ್ಲ ನಾನು ಇವಾಗ ಆ ಟಬ್ಗಳಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಆ ಎರೆಹುಳಗೆ ಆಹಾರನೂ ಆಯಿತು, ನಮ್ಮ ಮಣ್ಣೂ ಚೆನ್ನಾಗಾಗುತ್ತೆ ಅನ್ನೋ ಇದಕ್ಕೆ ಮಾಡ್ತಾಯಿದ್ನಲ್ವ, ಹಂಗೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದನ್ನು ನೀವು ಈ ಥರ ಮಾಡ್ಕೋಬೋದು. ಗಾರ್ಡನ್ ವೇಸ್ಟ್ ಇವಾಗ ಮಳೆಗಾಲದಾಗ ಏನು ಮಾಡೋದದು ಮಾಡೋಕ್ಕಾಗಲ್ಲ ರೀಪಾಟ್ಗಳು ಅನ್ನೋರು ಈ ಥರ ಯಾವಾರು ಟಬ್ಗಳು, ಡಬ್ಬಿಗಳು, ಬ್ಯಾಗ್ಗಳು ಯಾವಿದ್ರೂ ಮಾಡ್ಕೊಂಬಿಟ್ಟು ಒಂದು ಕಡೆ ಯಾವ ನೀರು ಬೀಳ್ದಿರೋ, ಮಳೆ ನೀರು ಬೀಳದಿರೋ ಜಾಗದಾಗ ಇಟ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಅದು ಈ ಮೂಟೆ ಮಣ್ಣು ಇದಕ್ಕೂ ಹಿಡೀತು. ಇದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಕೆಂಪು ಮಣ್ಣು ಮರಳು ಮಿಕ್ಸಿದೆ, ಮಣ್ಣೇನೋ ಚೆನ್ನಾಗಿದೆ. ಅಂದರೆ ಇದೇ ಥರ ಹಾಕ್ಬಿಟ್ರೆ ಗಟ್ಟಿ ಇರುತ್ತೆ ಮಣ್ಣು, ಗಿಡ ಸರಿಯಾಗಿ ಬೆಳೆಯಲ್ಲ. ಅದಕ್ಕೆ ನಾವು ಲಾಸ್ಟಲ್ಲಿ ಎಲ್ಲ ರೆಡಿ ಆದಮೇಲೆ ಅದು ನಾನು ರೀಪಾಟ್ ಮಾಡೋವಾಗ ಏನಾನಾದರೆ ಆ ಮಣ್ಣು ಹೆಂಗಿತ್ತು ಅಂತ ನಾನು ಇನ್ನೂ ಒಂದು ತಿಂಗಳು 2 ತಿಂಗಳು ಆಗುತ್ತಲ್ಲ ರೀಪಾಟ್ ಮಾಡುವಾಗ ಈ ಮಣ್ಣು ಬಳಸ್ಕೊಂಡ್ರೆ ಅವ ನಿಮಗೆ ಅದನ್ನು ಶೇರ್ ಮಾಡ್ತೀನಿ. ಸುಮಾರು ಗಾರ್ಡನ್ ವೇಸ್ಟ್ ಹಾಕಿದ್ದೀನಿ. ಅಕಸ್ಮಾತ್ ಇದು ಇನ್ನೊಂದು 15-20 ದಿನಕ್ಕೆ ಕೆಳಗಡೆ ಹೋದರೆ ನಾನು ಮತ್ತೆ ಗಾರ್ಡನ್ ವೇಸ್ಟ್ ಹಾಕಿ ಮುಚ್ಚಿಡ್ತೀನಿ. ಮುಚ್ಚಿಡೋದ್ರಿಂದನೂ ಎರೆಹುಳ ಮೇಲೆ ಕೆಳಗೆ ಓಡಾಡಿ ಇದು ಮಾಡುತ್ತೆ. ಆ ಓಪನ್ನಾಗಿ ಇಡಬೇಡಿ, ಮಳೆ ನೀರು ಬೀಳುತ್ತೆ. ಆಮೇಲೆ ಬಿಸಿಲು ಬಂದಾಗ ಬಿಸಿಲು ಬೀಳುತ್ತೆ. ಮಳೆ ನೀರು ಬಿದ್ದರೆ ತುಂಬ ನೀರು ಆಗ್ಬಿಟ್ರೆ ನಾವು ಹೋಲಿರಲ್ವಲ್ಲ, ಕಷ್ಟ. ಇದು ನಾನು ಕಲಸಿರೋ ಮಣ್ಣು ನೋಡಿ ಯಾವ ಥರ ಇದೆ ಕಲಸಿರೋದು ಅಂತ. ಸ್ವಲ್ಪ ವರ್ಮಿ ಕಾಂಪೋಸ್ಟು ಎಲ್ಲ ಹಾಕಿ, ಬೇವಿನ ಹಿಂಡಿ ಎಲ್ಲ ಹಾಕಿ ಕಲಸಿಟ್ಟಿರ್ತೀವಲ್ಲ, ಅದನ್ನು ನಾನು ಸಪ್ರೇಟ್ ಒಂದು ಮೂಟೆ ಯಾವಾಗಲೂ ಇಟ್ಕೊಂಡಿರ್ತೀನಿ. ಈ ಥರ ಮಾಡೋವಾಗ ಅದನ್ನೊಂದು ಸ್ವಲ್ಪ ಹಾಕ್ತೀವಿ. ಯಾಕೆಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ಎರೆಹುಳ, ಎರೆಹುಳದ ಮೊಟ್ಟೆ ಎಲ್ಲ ಇರುತ್ತೆ. ನಾವು ಮತ್ತೆ ಅದಕ್ಕೆ ಎರೆಹುಳ ಬಿಡೋ ಅವಶ್ಯಕತೆ ಇರಲ್ಲ. ಆ ಗೊಬ್ಬರ ಅದು ಕೆಳಗಡೆ ಹಾಕಿರೋದನ್ನೇ ತಿಂದ್ಬಿಟ್ಟು ಗೊಬ್ಬರ ಮಾಡಿ ಅವೇ ದೊಡ್ಡವಾಗುತ್ತೆ ಅದರಲ್ಲಿ. ನೆಕ್ಸ್ಟ್ ಅವು ಅಲ್ಲಿಂದ ದೊಡ್ಡವಾಗುತ್ತೆ. ಏನಂದರೆ ಮಳೆ ನೀರು ಬಿದ್ದರೆ ಮಾತ್ರ ಕೆಳಗೆ ಹರಿದು ಹೋಗ್ಬಿಡುತ್ತೆ. ಅದನ್ನೊಂದು ನೋಡ್ಕೋಬೇಕು. ಅದಕ್ಕೆ ನಾನು ಓಲಿಲ್ದಿರೋ ಟಬ್ಬಲ್ಲಿ ಈ ಥರ ಹಾಕ್ತಾಯಿದ್ದೀನಿ. ಓಲಿರೋ ಟಬ್ಬಲ್ಲಿ ಹಾಕ್ಬಿಟ್ರೆ ನೀರು ಜಾಸ್ತಿ ಆದಾಗ ಓಲಿಂದ ಕೆಳಗಡೆ ಹೋಗ್ಬಿಡುತ್ತೆ. ಆಮೇಲೆ ಮೇಲೆ ಮುಚ್ಚಿಡದೇ ಇದ್ರೂ ನೀರು ಜಾಸ್ತಿ ಆಗಿ ಮೇಲಿಂದ ಹೋಗ್ತವೆ. ನೋಡಿ, ಈ ಥರ ಚೀಲ ಇತ್ತಲ್ಲ, ಅವೇ ಚೀಲಗಳು ನಾನು ತುಂಬಿಟ್ಟಿರೋ ಚೀಲಗಳನ್ನೇ ಅದಕ್ಕೆ ಮುಚ್ತಾಯಿದ್ದೀನಿ. ಗಾಳಿನೂ ಆಡಬೇಕು, ನೀರೂ ಬಿಡಬಾರ್ದು. ನಾನು ಮೇಲ್ಗಡೆ ಸೀಟ್ ಹಾಕಿದ್ದೀವಲ್ಲ ಕೂತ್ಕೊಳ್ಳೋಕ್ಕೆ, ಅಲ್ಲಿ ಇಟ್ಕೊಂಡಿದ್ದೀನಿ. ಇದು ಡೈರೆಕ್ಟ್ ಮಳೆಗೆ ಇಟ್ಕೊಂಡ್ರೆ ನೀರು ಬೀಳುತ್ತೆ. ಅದರಿಂದ ನಾನು ಅಲ್ಲಿ ಇಟ್ಬಿಟ್ಟು ನೋಡಿ ಈ ಥರ ಒಂದ್ರ ಮೇಲೊಂದು ಪೂರ್ತಿ ಹಾಕಿದ್ದೀನಿ. ಅದಾದಮೇಲೆ ಮಳೆ ನೀರು ಅಕಸ್ಮಾತ್ ಇದು ಮೂಟೆ ಇನ್ನೊಂದು ಸ್ವಲ್ಪ ಮಿಕ್ತು, ಟಬ್ಬಿಗೆ ಸಾಲಿಲ್ಲ, ಆ ಮೂಟೆಗಳು ಎಲ್ಲ ಇಲ್ಲಿಟ್ಟು ನಾನು ಮೇಲೆ ಒತ್ತಿಸಿ ಆ ಇದು ರಬ್ಬರ್ ಶೀಟನ್ನು ಒತ್ತಿಸಿದ್ದೀನಿ, ಮಳೆ ನೀರು ಬಿದ್ದರೆ ಸಿಡಿದ್ರೂ ಬೀಳಬಾರ್ದು ಅಂತ. ಈ ಟಬ್ಬಲ್ಲಿ ಒಂದು ಡಿಕಂಪೋಸರ್, ವೇಸ್ಟ್ ಡಿಕಂಪೋಸರ್ ಇದೆ. ಇನ್ನು ಮಿಕ್ಕಿದ್ರಲ್ಲಿ ಮಣ್ಣು ಇನ್ನು ಬೇರೆ ಇದೆ. ನಮಸ್ತೆ, ಇನ್ನೊಂದು ಹಿಡಿದು ಸಿಗ್ತೀನಿ.